ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನನಗೆ ಒಂದು ಖುಷಿಯಾಗಿರುವಂತಹ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು. ಈ ವಿಡಿಯೋದಲ್ಲಿ ನಾನು ನನಗೆ ಆಗಿರುವಂತಹ ಎರಡು ಖುಷಿಯ ವಿಷಯವನ್ನು ಹೇಳ್ತಾ ಇದ್ದೇನೆ. ಮೊದಲನೆಯದಾಗಿ, ನನ್ನ ಒಂದು YouTube ಕುಟುಂಬದಲ್ಲಿ 1000 ಸದಸ್ಯರು ಸೇರ್ಪಡೆಯಾಗಿದ್ದಾರೆ. ಇದಕ್ಕೆ ಎಲ್ಲ ಈ ನನ್ನ ಎಲ್ಲ ಖುಷಿಗೆ ಕಾರಣ ನೀವುಗಳು. ಹಾಗಾಗಿ ನಿಮ್ಮ ಜೊತೆ ನನಗೆ ಧನ್ಯವಾದ ಹೇಳೋಕ್ಕೆ ಈ ವಿಡಿಯೋವನ್ನು ಹಂಚ್ಕೊಳ್ತಾ ಇರುವಂಥದ್ದು. ಯಾಕಂದರೆ ನೀವು ಒಂದು ಪ್ರೀತಿಯಿಂದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋದ್ರಿಂದ ನನಗೆ ಈ ಒಂದು ಪುಟ್ಟ ಜಯ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನನ್ನ ಈ ವಿಡಿಯೋವನ್ನು ಯಾರಾದರೂ ಹೊಸಬ್ರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಪ್ರತಿ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಈ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನನ್ನ ಈ YouTube ಜರ್ನಿಯಲ್ಲಿ ನಾನು ಮೊದಲ ಹೆಜ್ಜೆಯನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ನೆಕ್ಸ್ಟ್ ನನ್ನ ಟಾರ್ಗೆಟ್ ಏನಂತಂದರೆ 4000 ವಾಚ್ ಅವರ್ಸ್ ಆಗಬೇಕು. ಅದು ಆದಷ್ಟು ಬೇಗ ನನಗೆ 4000 ವಾಚ್ ಅವರ್ಸು ಕಂಪ್ಲೀಟ್ ಆಗಬೇಕು. ಯಾಕಂದರೆ ನಂದಿನ್ನೂ 365 ದಿವಸದಲ್ಲಿ ಇನ್ನು ಸ್ವಲ್ಪ ದಿನ ಅಷ್ಟೇ ಬಾಕಿ ಇರೋದು. ಹಾಗಾಗಿ ನೀವು ನನ್ನ ಚಾನೆಲ್ನ ಪ್ರತಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ, ನನಗೆ ಸಪೋರ್ಟ್ ಮಾಡಿ. ನೀವೊಂದು ಪ್ರೀತಿಯಿಂದ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರತಿ ವಿಡಿಯೋವನ್ನು ನೋಡ್ತಾ ಇದ್ದೀರಾ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿರುವಂತಹ ವಿಡಿಯೋ ಕ್ವಾಲಿಟಿಯನ್ನು, ವಾಯ್ಸ್ ಕ್ಲಾರಿಟಿಯನ್ನು ಕೊಡಬೇಕಾಗಿದೆ. ಹಾಗಾಗಿ ನಾನು ಇದು ಕೂಡ ನಂದೊಂದು ತುಂಬ ದಿನದ ಆಸೆಯಾಗಿತ್ತು. YouTube ಚಾನೆಲ್ ಕ್ರಿಯೇಟ್ ಮಾಡಿದಾಗಿಂದ ನಾನು ಒಂದು ಮೈಕ್ ತೊಗೊಳ್ಬೇಕು, ಒಳ್ಳೆ ವಾಯ್ಸ್ ಕ್ಲಾರಿಟಿದು ವಿಡಿಯೋ ಕೊಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಫೈನಲಿ ನಾನು ಒಂದು ಮೈಕ್ ತಗೊಂಡಿದ್ದೇನೆ. ಅದು ಕೂಡ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ ದಿನವೇ ನನಗೆ ಸಿಕ್ತು. ತುಂಬ ಖುಷಿ ಆಯಿತು. ನೋಡಿ, ನನ್ನ ಬಜೆಟಿಗೆ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಆದರೂ ನಾವು
ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ವಾ?
ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ಕಾಸ್ಟ್ಲಿ ಆದರೂ ಒಳ್ಳೆ ಕ್ವಾಲಿಟಿ ಇದೆ ತಗೊಂಡಿದ್ದೀನಿ. ನಾನು ಇದನ್ನು ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿ ತರಿಸ್ಕೊಂಡೆ. 4200 ಏನೋ ಕೊಟ್ಟೆ. ಆದರೆ ಕ್ವಾಲಿಟಿ ಒಳ್ಳೆಯದಿದೆ. ನಾನು ಇದನ್ನು ತುಂಬ ದಿನದಿಂದ ಸರ್ಚ್ ಮಾಡ್ತಾ ಇದ್ದೆ, ಯಾವ ಅಂದರೆ ನಮ್ಮ ಯೂಟ್ಯೂಬರ್ಸಿಗೆ ಯಾವ ಮೈಕ್ ಒಂದು ಚೆನ್ನಾಗಿದೆ ಅಂತ. ನನಗೆ ತುಂಬ ಸರ್ಚ್ ಮಾಡಿ ಫೈನಲ್ ಆಗಿ ಇದರದ್ದು ಕ್ವಾಲಿಟಿ ಚೆನ್ನಾಗಿದೆ ಅಂತ ರಿವ್ಯೂ ಸಿಕ್ತು. ಹಾಗಾಗಿ ನಾನು ಸ್ವಲ್ಪ ಬಜೆಟ್ ಜಾಸ್ತಿ ಆದರೂ ಒಳ್ಳೆ ಕ್ವಾಲಿಟಿದೇನೆ ತರಿಸ್ಕೊಂಡೆ. ಸಪೋಸ್ ನಾವೇನಾದರೂ ಕಡಿಮೆ ಬಜೆಟಿನ ತೊಗೊಂಡು ಬಂದರೆ ಅದರದ್ದು ಕ್ವಾಲಿಟಿ, ನಾಯ್ಸ್ ಕ್ಯಾನ್ಸಲೇಷನ್ ಎಲ್ಲ ಕರೆಕ್ಟ್ ಇಲ್ಲ ಅಂದರೆ ನಾವು ಬೇರೆದು ವಾಪಸ್ ತಗೋಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಅದಕ್ಕಿಂತ ನಾವು ಚೆನ್ನಾಗಿ ಕ್ವಾಲಿಟಿ ಇರೋದೇ, ನಾಯ್ಸ್ ಕ್ಯಾನ್ಸಲೇಷನ್ ಕೂಡ ಕರೆಕ್ಟ್ ಆಗಿರೋದಂತನ್ನೇ ತರಿಸ್ಕೊಂಡಿದ್ದೇನೆ. ಇದರಲ್ಲಿ ಎರಡು ಎರಡು ಮೈಕ್, ಒಂದು ರಿಸೀವರ್ ಕೊಟ್ಟಿದ್ದಾರೆ. ಆಮೇಲೆ ಇದಕ್ಕೆ ಚಾರ್ಜಿಂಗ್ ಕೇಬಲ್ ಆ ಥರ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಏನೇನಿದೆ ಇದರ ಒಳಗಡೆ, ಪ್ರಾಡಕ್ಟ್ಸ್ ಏನಿದೆ ಅಂತ ಕೊಟ್ಟಿದ್ದಾರೆ. ಏನೇನು ಪ್ರಾಡಕ್ಟ್ಸ್ ಕೊಟ್ಟಿದ್ದಾರೆ ಅಂತ ನೋಡೋಣ. ಫಸ್ಟು ಬಾಕ್ಸ್ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಪೌಚ್ ಅಂತೂ ತುಂಬ ಕ್ಯೂಟ್ ಆಗಿದೆ. ತುಂಬ ನೀಟಾಗಿ ಕೂಡ ಪ್ಯಾಕ್ ಮಾಡಿದ್ದಾರೆ. ಎರಡು ಟ್ರಾನ್ಸ್ಮಿಟರು, ಒಂದು ರಿಸೀವರು, ಆಮೇಲೆ ಚಾರ್ಜಿಂಗ್ ಎಲ್ಲ ಕೇಬಲ್ ಇದೆ. ನೋಡೋಣ ಇದನ್ನು ಯಾವ ಥರ ಕನೆಕ್ಟ್ ಮಾಡೋದು ಅಂತ ನಾನಿನ್ನೂ ನೋಡಿಲ್ಲ. ಕನೆಕ್ಟ್ ಮಾಡಿ ಆಮೇಲೆ ನಿಮಗೆ ಚೆನ್ನಾಗಿರುವಂತಹ ವಾಯ್ಸ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಇದರ ಬಾಕ್ಸ್ ಜಸ್ಟ್ ಇವಾಗ ನಿಮ್ಮ ಎದುರಲ್ಲೇ ನಾನು ಓಪನ್ ಮಾಡಿದ್ದೇನೆ. ಸೊ ಇದರ ಮೈಕಿದು ನಾನಿನ್ನೂ ಚಾರ್ಜ್ ಮಾಡಿಲ್ಲ. ಚಾರ್ಜ್ ಮಾಡಿದ ಮೇಲೆ ಅದನ್ನು ಯಾವ ಥರ ಕನೆಕ್ಟ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫೈನಲಿ ನಾನು ಕೂಡ ಅಂದ್ಕೊಂಡಿದ್ದಂತಹ ಗಿಫ್ಟು ನನ್ನ ಕೈ ಸೇರ್ತು. ಇದು ಸೆಲ್ಫ್ ಗಿಫ್ಟ್ ಮಾಡ್ಕೊಂಡಿದ್ದು, ನನಗೆ ನಾನೇ ಗಿಫ್ಟ್ ಮಾಡ್ಕೊಂಡಿದ್ದು. ಹಾಗಾಗಿ ಇನ್ನೂ ಜಾಸ್ತಿ ಖುಷಿ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ನನ್ನ ಎರಡು ಖುಷಿಯ ವಿಷಯವನ್ನು ಶೇರ್ ಮಾಡಿದ್ದೇನೆ. ನನ್ನ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋದಕ್ಕೆ ನೀವು ಯಾವ ಥರ ನನಗೆ ಸಹಕಾರ ಮಾಡಿದ್ರ ಅದೇ ತರಹ ನನ್ನ ಪ್ರತಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇನ್ನು ನನಗೆ ನೆಕ್ಸ್ಟ್ ನನ್ನ ಟಾರ್ಗೆಟ್ ಏನು ಅಂತಂದರೆ 4000 ವಾಚ್ ಅವರ್ಸನ್ನು ಕಂಪ್ಲೀಟ್ ಮಾಡಬೇಕಾಗಿದೆ. ನಮ್ಮ ಚಾನಲು ಮಾನಿಟೈಸೇಷನ್ ಆಗಬೇಕಿದ್ರೆ YouTube ಚಾನೆಲ್ನವರು ಒಂದು ಮೇನ್ ಕ್ರೈಟೇರಿಯಾವನ್ನು, ಅಂದರೆ ಮೇನ್ ಒಂದು ರೂಲ್ಸನ್ನು ಇಟ್ಟಿದ್ದಾರೆ. ಏನಪ್ಪ ಅಂತಂದರೆ 365 ದಿವಸದಲ್ಲಿ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು ಮತ್ತು 4000 ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ಕೋಬೇಕು. ಇದರಲ್ಲಿ ನಾನು ಮೊದಲ ಒಂದು ರೂಲ್ಸನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದೇನೆ, ಅದು ಕೂಡ ನಿಮ್ಮ ಒಂದು ಪ್ರೀತಿಯಿಂದ. ನೆಕ್ಸ್ಟ್ ನಾನು 4000 ವಾಚ್ ಅವರ್ಸನ್ನು ಕಂಪ್ಲೀಟ್ ಮಾಡಬೇಕು. ಈ ಒಂದು ರೂಲ್ಸನ್ನು ನಾನು ಕಂಪ್ಲೀಟ್ ಮಾಡಬೇಕು ಅಂತಿದ್ರೆ ಇದಕ್ಕೆ ನಿಮ್ಮ ಸಹಕಾರ ನನಗೆ ತುಂಬ ಮುಖ್ಯ. ನೀವು ನನ್ನ ಪ್ರತಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ಮಾತ್ರ ನನಗೆ ಇನ್ನು ಸ್ವಲ್ಪ ದಿವಸದಲ್ಲಿ 4000 ವಾಚ್ ಅವರ್ಸನ್ನು ಕೂಡ ನಾನು ಕಂಪ್ಲೀಟ್ ಮಾಡಿ ಈ ಒಂದು YouTube ಜರ್ನಿಯನ್ನು ಮುಂದುವರಿಸ್ಬೋದು. ಹಾಗಾಗಿ ನಾನು ನಿಮ್ಮಲ್ಲಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೇನೆ, ನೀವು ನನ್ನ ಪ್ರತಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನನಗೆ ಈ YouTube ಜರ್ನಿಯಲ್ಲಿ YouTube ಪಾರ್ಟ್ನರ್ ಮಾಡ್ಕೊಳ್ಳೋಕ್ಕೆ ನಿಮ್ಮದು ಒಂದು ಸಹಕಾರ ತುಂಬ ಮುಖ್ಯ. ಹಾಗಾಗಿ ನನ್ನ ಪ್ರತಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.